smashana ಅಂದಾಕ್ಷಣ ಎದೆಯೊಳಗೆ ಏನೋ ಒಂಥರ ಆತಂಕದ ಸನ್ನಿವೇಶ. ಇನ್ನು ಮುಂದೆ ನಿಂತು ಸಂಪೂರ್ಣ ಹೆಣ ಸುಡೋದು, ಬೂದಿ ಸಂಗ್ರಹಿಸೋದು ಅಂದ್ರೆ ಕಲ್ಪನೆಗೂ ಮೀರಿದ ಶಕ್ತಿ. ಈ ಎಲ್ಲ ಕಾರ್ಯವನ್ನು ಒಬ್ಬ ಗಟ್ಟಿಗಿತ್ತಿ ಹೆಣ್ಣು ಮಗಳು ಮಾಡ್ತಾ ಇದ್ದಾಳೆ. ಅರೆ, ಯಾರಪ್ಪ ಆ ಹೆಣ್ಣು ಮಗಳು ಅಂತೀರಾ? ಇಲ್ಲಿದೆ ನೋಡಿ ಒನ್ ಕನ್ನಡ ನ್ಯೂಸ್ನ ಸ್ಪೆಷಲ್ ಸ್ಟೋರಿ. ಸ್ಮಶಾನವಾಸಿ ಮಹಿಳೆಯ ಯಶೋ'ಗಾಥೆ ಇದು.
ಒಂದು ಬಾಡಿ ಅಂದ್ರೆ ಒಂದು ಶವವನ್ನು ಸುಡಬೇಕಾದ್ರೆ ಹೇಗನ್ನಿಸ್ತು ನಿಮ್ಗೆ ಆ ಫೀಲಿಂಗ್ ಅಂತ?
ಭಯ ಇತ್ತು, ಕೈಯೆಲ್ಲ ನಡುಗ್ತಿದ್ದು, ಭಯ ಇತ್ತು. ಯಾಕಂದ್ರೆ
ಸಾವಿರಾರು ಶವಗಳಿಗೆ ಮುಕ್ತಿ ಕೊಟ್ಟ ಮುಕ್ತಿದಾತೆ.
ಸುಮಾರು ಎಷ್ಟು ಬಾಡಿಗಳನ್ನ ನೀವು ಅಂತ್ಯಕ್ರಿಯೆಯಲ್ಲಿ ನೋಡಿದ್ದೀರಿ?
ಒಂದು 3,500ರಿಂದ 4,000 ಮಾಡಿದ್ದೇವೆ.
ಭಯ ಅನ್ನೋದೇ ಇಲ್ಲ ಈ ತಾಯಿಯ ಡಿಕ್ಷನರಿಯಲ್ಲಿ.
ನಿಮ್ಗೆ ಒಂದು ಘಟನೆ ಯಾವುದು ಭಯ ಅನಿಸಿತ್ತು ಅಂದ್ರೆ ಬಾಡಿ ಸುಡ್ಬೇಕಾದ್ರೆ ಅಥವಾ ಬಾಡಿ ಎದ್ದು ಬೀಳೋದು, ಈಗ ಎದ್ದಳುತ್ತೆ ಅಂತ ಒಂದು ಇರುತ್ತೆ, ಆ ಟೈಮ್ ಯಾವುದು ನಿಮಗೆ?
ಹ್ಮ್ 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 ಇಲ್ಲಿ ಏನ್ ಅಂತದೇನು ಎದ್ ನಿಂತ್ಕೊಳೋದು, ತಲೆ ಡಮ್ ಅನ್ನೋದು
ಈ ವಿಡಿಯೋದಲ್ಲಿರೋ ಮಹಿಳೆಯ ಹೆಸರು ಸುಧಾರಾಣಿ. ಇವರ ಕಾಯಕ ಸ್ಮಶಾನದಲ್ಲಿ ಶವ ಸುಡುವುದು. ಹೌದು, ಪುರಾಣದಲ್ಲಿ ಹರಿಶ್ಚಂದ್ರ ಎಂಬ ರಾಜ ವಿಶ್ವಾಮಿತ್ರ ಮುನಿಗೆ ಕೊಟ್ಟ ಮಾತಿಗಾಗಿ ರಾಜ್ಯವನ್ನೇ ಬಿಟ್ಟುಕೊಟ್ಟು ಹೇಗೆ ಸ್ಮಶಾನ ಸೇರಿದನೋ ಅದೇ ರೀತಿ ಈ ಸುಧಾರಾಣಿ ಜೀವನಕ್ಕಾಗಿ ಪತಿಯ ಜೊತೆ ಸ್ಮಶಾನದಲ್ಲೇ ವಾಸ ಮಾಡಿಕೊಂಡು ಶವಗಳಿಗೆ ಮುಕ್ತಿ ಕೊಡುವುದನ್ನು ಕಾಯಕ ಮಾಡಿಕೊಂಡಿದ್ದಾರೆ.
ಮೇಡಮ್, ಈಗ ಅನಾಥ ಶವಗಳನ್ನ ಎಷ್ಟು ನೀವು ಅಂತ್ಯಕ್ರಿಯೆ ಮಾಡಿದ್ದೀರಾ? ಅಂದ್ರೆ ನನ್ನ ಹತ್ರ 1 ರೂಪಾಯಿ ಇಲ್ಲಪ್ಪ, ನನ್ನ ಮಗಳು ಹಿಂಗಾಗಿದ್ದಾಳೆ, ನನ್ನ ಮಗ ಹಿಂಗಾಗಿದ್ದಾನೆ ಅಂತವು ಎಷ್ಟು ಮಾಡಿದ್ದೀರಾ?
ಚಿಕ್ಕದ ಅಕಸ್ಮಾತ್ ಬಡವ್ರು, ಅತಿ ಬಡವ್ರು ಇದ್ರಪ್ಪ ಅಂದ್ರೆ ನನ್ನ ಕೈಲಿ ಎಷ್ಟಕತ್ತ ಅದನ್ನ ನಾನೇ ಕಟ್ಟಿಬಿಡ್ತೀನಿ.
ಇದೇನಪ್ಪ, ಮಹಿಳೆಯೊಬ್ಬರು ಸ್ಮಶಾನದಲ್ಲಿ ವಾಸ, ಶವ ಸುಡುವ ಕಾಯಕ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಬದುಕು ಅನ್ನೋದೇ ಹಾಗೆ. ಕಷ್ಟ ಅಂತ ಬಂದಾಗ ಕಾಯಕ ಯಾವುದಾದರೇನು ಅಂತಾರಲ್ಲ, ಹಾಗೆ ಬದುಕಿನ ಬಂಡಿ ಸಾಗಿಸೋಕೆ ಸುಧಾರಾಣಿಯವರು ಆಯ್ದುಕೊಂಡ ಕಾಯಕ ಸ್ಮಶಾನ ಕಾಯೋದು, ಶವಗಳಿಗೆ ಮುಕ್ತಿ ಕೊಡೋದು. davanagere ನಗರದ ಪಿಬಿ ರಸ್ತೆಯಲ್ಲಿರುವ ವೈಕುಂಠಧಾಮದಲ್ಲಿ ಸುಧಾರಾಣಿ ಶವ ಸಂಸ್ಕಾರ ಮಾಡುವ ಕಾಯಕ ಮಾಡ್ತಾ ಇದ್ದಾರೆ. ಇದೇ ವೈಕುಂಠಧಾಮದಲ್ಲಿ ಪತಿ ಮ್ಯಾನೇಜರ್ ಆಗಿದ್ರೆ ಪತ್ನಿ ಶವ ಸಂಸ್ಕಾರ ಮಾಡುವ ಕಾಯಕ ಮಾಡ್ತಾ ಇದ್ದಾರೆ. ಚಿತಗಾರದ ಮೇಲೆ ಏಕಾಂಗಿಯಾಗಿ ಕಟ್ಟಿಗೆಗಳನ್ನು ಜೋಡಿಸಿ ಶವಕ್ಕೆ ಅಗ್ನಿಸ್ಪರ್ಶವಾದ್ಮೇಲೆ ಇಡೀ ದೇಹ ಸಂಪೂರ್ಣವಾಗಿ ಸುಟ್ಟು ಹೋಗುವವರೆಗೂ ಮುಂದೆಯೇ ನಿಂತು ಕಾಯಕ ಮಾಡ್ತಾರೆ. ಅಷ್ಟೇ ಅಲ್ಲದೆ ದೇಹ ಬೂದಿಯಾದ್ಮೇಲೆ ಆ ಬೂದಿಯನ್ನು ಸಂಗ್ರಹಿಸಿ ಕುಟುಂಬಸ್ಥರಿಗೆ ನೀಡುತ್ತಾರೆ. ಇಷ್ಟೆಲ್ಲ ಕೆಲಸವನ್ನು ಏಕಾಂಗಿಯಾಗಿ ಮಾಡ್ತಾರೆ.
ಇದೊಂದು ಒಳ್ಳೆ ಸೇವೆ, ಇದಕ್ಕಿಂತ ಒಳ್ಳೆ ಸೇವೆ ಇನ್ಯಾವುದೂ ಸಿಗಲ್ಲ ಅನ್ನೋದಕ್ಕೋಸ್ಕರ ಹಂಗೆ ಮಾಡ್ತಾವಿ. ನಿಂತು ಮಾಡೋಣ ಅಂತಂದೇಳಿ ನಾನೇ ಕೆಲಸಗಾರ ಅವಾಗ ಇರ್ಲಿಲ್ಲ, ನಿಂತು ಮಾಡೋಣ ಅಂತಂದೇಳಿ ಒಂದ್ ಎರಡು ಬಡಿ ಸುಟ್ಟೆ, ಅದೇ ಕಂಟಿನ್ಯೂ ಹಂಗಾತು. ಸ್ಫೂರ್ತಿ ಅಂತ ಏನು ಯಾರು ಇಲ್ಲ. ಖುಷಿ ಅನಿಸೈತೆ. ಈಗ ಪುರುಷರೇ ಮಾಡ್ಬೇಕು ಈ ಕೆಲಸ ಅಂತೇನಿಲ್ಲ, ಮುಂದೆ ಹೆಣ್ಮಕ್ಳು ಮಾಡ್ಬೇಕು ಇದನ್ನ. ಯಾಕಂದ್ರೆ ಇದು ಒಳ್ಳೆ ಸೇವೆ ಇದು. ಈಗ ನಾವು ಲಾಸ್ಟಿಗೆ ನಾವು ಸತ್ತಾಗ ಬರೋದಿಲ್ಲಿ ಕೊನೆ ಜಾಗ ಇದೇ ತಾನೇ ಕೊನೆ ಜಾಗ ಬರೋದು. ಅರೆ ತಪ್ಪೇನೈತೆ, ಮಾಡ್ಬೋದು.
ಚಿತಗಾರದಲ್ಲಿ ಸಾಮಾನ್ಯವಾಗಿ ಗಂಡು ಮಕ್ಕಳು ಕೆಲಸ ಮಾಡ್ತಾರೆ. ಹೆಣ್ಣು ಮಕ್ಕಳು ಅಂದ್ರೆ ಆ ಕಡೆ ಸುಳಿಯೋದಿರ್ಲಿ, ತಿರುಗಿ ನೋಡೋದು ಕಷ್ಟ. ಅಂತಹದ್ರಲ್ಲಿ ಸುಧಾರಾಣಿಯವರು 10 ವರ್ಷಗಳಿಂದ ಈ ಕಾಯಕ ಮಾಡಿಕೊಂಡು ಬರ್ತಾ ಇದ್ದಾರೆ. ಮೂಲತಃ davanagere ತಾಲೂಕು ಮಾಯಕೊಂಡ ಹೋಬಳಿಯ ದೊಡ್ಡ ಮಾಗಡಿ ಗ್ರಾಮದ ಸುಧಾರಾಣಿ ವಿಜಯಪುರ ಮೂಲದ ಸಿದ್ದರಾಮೇಶ್ವರ ಸ್ವಾಮಿ ಎಂಬುವವರನ್ನು ವಿವಾಹವಾಗಿದ್ದಾರೆ. ಉದರ ನಿಮಿತ್ತಂ ಬಹುಕೃತ ವೇಷಂ ಎಂಬಂತೆ ಹೊಟ್ಟೆಪಾಡಿಗಾಗಿ ಪತಿ ಸಿದ್ದರಾಮೇಶ್ವರ ಸ್ವಾಮಿ ಇದೇ ವೈಕುಂಠ ಟ್ರಸ್ಟ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಸೇರುತ್ತಾರೆ. ಬಳಿಕ ಒಂದು ದಿನ ಚಿತಗಾರದಲ್ಲಿ ಕೆಲಸ ಮಾಡಲು ಯಾರೂ ಇಲ್ಲದೇ ಇದ್ದಾಗ ಸುಧಾರಾಣಿ ಮನಸ್ಸು ಹಾಗೂ ಹೃದಯ ಗಟ್ಟಿ ಮಾಡಿಕೊಂಡು ಶವಗಳಿಗೆ ಮುಕ್ತಿ ಕೊಡೋದಕ್ಕೆ ಮುಂದಾಗ್ತಾರೆ. ಆರಂಭದಲ್ಲಿ ಭಯ ಅನ್ಸಿದ್ರು ಜೀವನ ಇಷ್ಟೇ ಅಲ್ವಾ ಅನ್ನೋ ಸತ್ಯ ಗೊತ್ತಾದ್ಮೇಲೆ ಇದು ಪುಣ್ಯದ ಕೆಲಸ ಎಂದು ಅರಿತು ಅದೇ ಕಾಯಕವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ.
ಅವರೇ ಮಾಡ್ಬೇಕು, ಗಂಡು ಮಕ್ಳೇ ಮಾಡ್ಬೇಕು ಅಂತೇನಿಲ್ಲ, ಹೆಣ್ಮಕ್ಳು ನಾವು ಮಾಡ್ಬೋದು. ಸ್ವಲ್ಪ ಭಯ ಅನಿಸ್ತು ಅವಾಗ, ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಭಯ ಅನಿಸ್ತು, ಈಗ ಮಾಡ್ಬೇಕು ಬೇಡ ಅನ್ನೋದೊಂದು ಭಯ ಒಂದಿತ್ತ, ನೋಡೋಣ ಇದನ್ನ ಕೆಲಸನ ಅಂತಂದೇಳಿ ಫಸ್ಟಿಗೆ ಭಯ ಪಡ್ಕೊಂಡೆ ಮಾಡಿದೆ. ಒಂದು ಬಾಡಿ ಎರಡು ಬಾಡಿ ಸುಟ್ಟೆ, ಹಂಗೆ ಕಂಟಿನ್ಯೂ ಆಯ್ತು. ಹಂಗೆ ಭಯ ಇತ್ತು, ಕೈಯೆಲ್ಲ ನಡುಕ್ತಿದ್ದು, ಭಯ ಇತ್ತು. ಯಾಕಂದ್ರೆ ಬಾಡಿ ಮೇಲೆ ದಾರ ಕಟ್ಟಿರೋದನ್ನೆಲ್ಲ ಕಟ್ ಮಾಡ್ಬೇಕಲ್ಲ, ಸ್ವಲ್ಪ ಕೈಯೆಲ್ಲ ನಡುಕ ಇತ್ತು. ಅದು ಮಾಡಿದೆ, ಮಾಡ್ತಾ ಮಾಡ್ತಾ ಹಂಗೆ ಅಭ್ಯಾಸ ಆಗ್ಬಿಡ್ತು.
ನಾವು ಸುಮಾರು ಒಂದು 8-9 ವರ್ಷ ಈ ಕೆಲಸ ಮಾಡ್ಕೊತ ಬರ್ತಾ ಇದ್ದೀವಿ. ಸುಧಾರಾಣಿ ನನ್ನ ಧರ್ಮಪತ್ನಿ, ನನ್ನ ಹೆಂಡತಿ. ನಾನು ಫಸ್ಟ್ ಬಂದಾಗ ಸುಧಾರಾಣಿ ಸ್ಮಶಾನಕ್ಕೆ ಹೋಗೋಣ, ಅಲ್ಲಿ ಮ್ಯಾನೇಜರಾಗಿ ಕೆಲಸಕ್ಕೆ ಕೇಳ್ಕೊಂಡಾಗ ನಮ್ಮ ಶ್ರೀಧರ್ ಮೂರ್ತಿ ಸರ್ ಅಂತೇಳಿ ವೈಕುಂಠ ಟ್ರಸ್ಟಿನ ಆಗಿನ ಸೆಕ್ರೆಟ್ರಿ ಅವರಿದ್ದರು. ಈಗ ಅವರು ಟ್ರಸ್ಟಿ ಆಗಿದ್ದಾರೆ. ಅವ್ರ ಕಡೆ ಕೇಳ್ಕೊಂಡಾಗ ಆಯಿತು ಬಂದು ಸೇವೆ ಮಾಡಿರಿ ನೀವು ಅಂತಂದರು. ನೀವು ಇಲ್ಲೇ ಬಂದು ಉಳ್ಕೊಳ್ರಿ, ಮನೆ ಕೊಡ್ತೀವಿ, ಎಲ್ಲ ವಸತಿ ಇರ್ತದೆ, ಕರೆಂಟು ನೀರು ಎಲ್ಲ ಸೌಲಭ್ಯ ಇರ್ತದೆ, ನಿಮಗೆಲ್ಲ ಯಾವುದು ಅನುಕೂಲ ಏನು ಬೇಕೋ ಅದನ್ನೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ ಅಂತಂದರು. ಹೋಗೋದು ಬರೋದು ಯಾಕೆ? ಆಗ ನಮ್ಮ ಸುಧಾರಾಣಿ ನನ್ನ ಧರ್ಮಪತ್ನಿ ಹೇಳಿದಾಗ, ಅಯ್ಯೋ ಸ್ಮಶಾನದಲ್ಲಿ ಅಂತಂದರೆ ನನಗೆ ಹೆದರಿಕೆ ಆಕತಿ, ನಾನು ಬರಲ್ಲ, ನಾವಲ್ಲ ಅಂತಂದ್ರು. ನಾವು ಇಲ್ಲಿ ಬಂದಾಗಿಂದ ಭಾರಿ ಸಂತೋಷವಾಗಿ ಆನಂದವಾಗಿ ಇದೀವಿ ನಾವು. ಈ ಕೆಲಸದಲ್ಲಿ ನಮಗೇನು ಬೇಜಾರಿಲ್ಲ, ಯಾವ ದುಃಖಿಲ್ಲ. ಇಲ್ಲಿ ಒಂದು ಸ್ಮಶಾನದಾಗ ಇದೀವಪ್ಪ ಅನ್ನುವಂಥ ಫೀಲಿಂಗ್ ಇಲ್ಲ. ನಾವು ಸ್ಮಶಾನ ಅಂತಂದರೆ ಶಿವ ಇರುವಂಥ ವಾಸ ಇದು.
ಸುಧಾರಾಣಿ ಇದುವರೆಗೂ ಸುಮಾರು 4000ಕ್ಕೂ ಹೆಚ್ಚು ಮೃತದೇಹಗಳಿಗೆ ಮುಕ್ತಿ ನೀಡಿದ್ದಾರೆ.
ಇನ್ನು ಕರೋನಾ ವೇಳೆ ತಿಂಗಳಿಗೆ 100ರಿಂದ 150 ಮೃತದೇಹಗಳಿಗೆ ಮುಕ್ತಿ ಕೊಟ್ಟಿದ್ದಾರೆ. ಒಬ್ಬ ಮಹಿಳೆಯಾಗಿ ಇಂತಹ ಕಾಯಕ ಮಾಡ್ತಿರೋದು ನಿಜಕ್ಕೂ ಶ್ಲಾಘನೀಯ. ಇಂತಹ ನಿಷ್ಕಲ್ಮಶ ಹೃದಯಗಳನ್ನ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಗುರುತಿಸಿ ಗೌರವಿಸುವ ಕೆಲಸ ಮಾಡಬೇಕಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶ್ ಎಂ, one Kannada news, Davanagere.